ಭಾಗ 2 ವಿಡಿಯೋ ಚಾಲೂ ಮಾಡಿದೆ, ಕಂಟಿನ್ಯೂ ಮಾಡ್ತೀನಿ. ಅದು ವಿಡಿಯೋ ಮುಗಿಸಿ ಎಡಿಟಿಂಗ್ ಅಪ್ಲೋಡಿಂಗ್ ಇಟ್ಟೀನಿ ರೀ. ಇದು ವಿಡಿಯೋ ಚಾಲೂ ಮಾಡಿ ನೋಡಿ, ಮಾಡಲೇಬೇಕು ರೀ. ಇವಾಗ ಯೂಟ್ಯೂಬ್ ಮಾಡಿ ಒಂದಿಂದ ಇವಾಗ ಗೂಗಲ್ ಪಿನ್ ಬಂದೈತೆ ರೀ. ಪೇಮೆಂಟ್ ತೊಗೋಬೇಕಂದ್ರೆ ನಾವು ಹೆಚ್ಚಿಗೆ ಹಾರ್ಡ್ ವರ್ಕ್ ಮಾಡಲೇಬೇಕು ರೀ. ಹಾರ್ಡ್ ವರ್ಕ್ ಮಾಡಿದ್ರೇ ನಮಗೆ ಪೇಮೆಂಟ್ ಬರೋದು. ನಾವು ಎಲ್ಲರ ಸರಳ ಬಿಟ್ಟು ಅದು ವಿಡಿಯೋ ಮಾಡ್ಲಾರ ಬಿಟ್ವಿ ಅಂದ್ರೆ ನಮಗೆ ಸಕ್ಸಸ್ ಅನ್ನೋದು ಸಿಗಲ್ಲ ನೋಡಿ. ಸಕ್ಸಸ್ ಸಿಗಲಿ ಅಂತಲೇ ಇದನ್ನು ಕಂಟಿನ್ಯೂ ಗೂಗಲ್ ಪಿನ್ ಬಂದಿದೆ. ಇದ್ರ ಮುಂದೆ ಇದ್ರ ಸಕ್ಸಸ್ ಸಿಗಲಿ ನನಗೆ, ಇದ್ರಲಿಂದನೂ ಒಂದು ಏನೋ ಒಳ್ಳೆಯ ಅಚೀವ್ಮೆಂಟ್ ಮಾಡ್ಬೋದು ಅನ್ನೋದು ನನ್ನ ಪ್ರಯತ್ನ ರೀ. ನಾನೇನೋ ಒಂದೊಂದು ಇಂಗ್ಲೀಷ್ ಪದಗಳು ಯೂಸ್ ಮಾಡ್ತೀನಂದ್ರೆ ನಾನು ಇಂಗ್ಲೀಷ್ ಕಲಿಬೇಕನ್ನೋ ಆಸೆ ಭಾಳ ಇದೆ ಸ್ನೇಹಿತರೆ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಯಾಕಂದ್ರೆ ನಾ ಕನ್ನಡನೇ ಯೂಸ್ ಮಾಡಬೇಕಂತ ನಾನು ಅನ್ಕೋತೀನಿ ರೀ. ಯಾಕಂದ್ರೆ ಇಂಗ್ಲೀಷನ್ನು ನಮ್ಮ ಕನ್ನಡ ಎಷ್ಟು ನನ್ನ ಜೀವನದಲ್ಲಿ ಮುಖ್ಯ ಇದೆ, ಇಂಗ್ಲೀಷ್ನು ಅಷ್ಟು ಮುಖ್ಯ ಇದೆ ಅಂತ ನಾನು ಅನ್ಕೊಂಡಿ ನೋಡಿ ಸ್ನೇಹಿತರೆ. ನೀವು ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಹಾಕಿ. ನಮಗೆ ಬರೋದಿಲ್ಲ, ನಮಗೆ ಬಿಡೋದಿಲ್ಲ ಅಂತ ಕುಂತ್ರೆ ಅದ್ರಾಗ ಏನೂ ಬರೋದಿಲ್ಲ ರೀ. ನಮಗೇನೋ ಬರಲಿಕ್ಕೂ ಬರ್ತನ್ನುವಂಥ ತಲೆ ಒಳಗೆ ಕಾಂಪಿಟೇಷನ್ ಏನಂತಾರಲ್ಲ ರೀ, ಇನ್ನೂ ಬರಲ್ಲಾಗೈತೆ ನೋಡಿ, ಕಮೆಂಟ್ ಹಾಕಿ ಏನಂತಾರೆ ನಂಗೆ ಗೊತ್ತಿಲ್ಲ ನನಗೆ. ನಾನು ಹಾಗೆ ಇಂಗ್ಲೀಷ್ ಕಲಿತೀನಿ. ನಮಗೆ ಬರೋದಿಲ್ಲ ಅಂತ ಕುಂದ್ರಕ್ಕಿಂತ ಬರ್ತಂತ ಆ ಕೆಲಸ ಮಾಡಿದ್ವಿ ಅಂದ್ರೆ ಖಂಡಿತ ಬಂದೇ ಬರುತ್ತೆ ರೀ. ಅದು ಇನ್ನೂ ಆ ಕೆಲಸ ನೋಡ್ರಾಗನೇ ಇಲ್ಲಿ ಬರೋದಿಲ್ಲ ಅಂತ ಅಂದ್ಕೊಂಡ್ವಿ ಅಂದ್ರೆ ಯಾವುದೂ ಕೆಲಸ ಬರಲ್ಲ ಸ್ನೇಹಿತರೆ. ಬನ್ನಿ, ಇವತ್ತು ನನಗೆ ಎಷ್ಟು ವ್ಯಾಪಾರ ಆಯ್ತು ಎಷ್ಟಿಲ್ಲ ಅಂತ ನಿಮ್ಗೂಡ ಖಂಡಿತ ಶೇರ್ ಮಾಡ್ತೀನಿ. ನೀವು ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಭಾಗ 1 ಭಾಗ 2 ಹೆಂಗಿತ್ತು, ಭಾಗ 1 ಸೂಪರ್ ಇತ್ತು, ಭಾಗ 2 ಸೂಪರ್ ಇತ್ತು. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇವಾಗ ಏನೈತಿ ಟೈಮು 10:30 ಆಯ್ತು ನೋಡಿ ಕರೆಕ್ಟ್ ಇವಾಗ ಟೈಮು. ಶ್ರಾವಣಿ ಶ್ರವಣಕುಮಾರ್ ಸಂಪ್ ಮಕ್ಕೊಂದಾರಿ. ಇವಾಗ ವಿಡಿಯೋ ಮಾಡೋಕ್ಕನೇ ಒಂಥರ ನೆಮ್ಮದಿ ಸಿಗುತ್ತೆ ನೋಡಿ. ನಾನು ಚಂತನೆ ವಿಡಿಯೋ ಮಾಡ್ಬೇಕಂತಿರ್ತೀನಿ. ಬಟ್ಟೆ ಗಿರಾಕಿ, ರಾಟೆ ಗಿರಾಕಿ, ಮತ್ತು ಸ್ಟೇಷ್ನರಿ ಬಿಸ್ನೆಸ್ ಒಂದಲ್ರಿ, ಸ್ಟೇಷ್ನರಿ ಗಿರಾಕಿ ಹಿಂಗಾಗಿ ಮತ್ತು ಸ್ಟೇಷ್ನರಿ ವ್ಯಾಪಾರ ಏಟಾಗೈತಿ, ಬಟ್ಟೆ ವ್ಯಾಪಾರ ಏಟಾಗೈತಿ, ಏನೇನು ಮಾರ್ಯಾವು ಏನೇನಿಲ್ಲ, ಎಷ್ಟು ಅಮೌಂಟ್ ಬಂತು ಎಲ್ಲ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಸ್ಟೇಷ್ನರಿ ಬಂದು ಹೇಳ್ಬೇಕಂದ್ರೆ ಮುಂಜಾನೆ 40 ರೂಪಾಯಿ ಹೋದಿದ್ರಿ, ಮತ್ತು ಆಗಳೇ 50 ರೂಪಾಯಿ 90 ರೂಪಾಯಿ ವ್ಯಾಪಾರ ಆಗೈತಿ ಸ್ಟೇಷ್ನರಿ. ಬಟ್ಟೆ ವ್ಯಾಪಾರ ಹೇಳ್ಬೇಕಂದ್ರೆ ಸ್ಟೇಷ್ನರಿ ಒಳಗೂ ಲಾಭ ಎಷ್ಟು ಉಳಿತಂತ ಅನ್ಕೋತಿರ್ಬೇಕು ರೀ, ಅಕ್ಕ ಹೇಳ್ತೀನಂದ್ಲು ಹೇಳಿಲ್ಲ ಅಂತ. ಸ್ಟೇಷ್ನರಿ ಒಳಗೆ 20 ರೂಪಾಯಿ ಲಾಭ ಉಳಿತು ನೋಡಿ, 90 ರೂಪಾಯಿ ವ್ಯಾಪಾರ ಆಗೈತೆ, 20 ರೂಪಾಯಿ ಲಾಭ ಸಿಕ್ತು ನೋಡಿ. ಇದ್ರಾಗ ಸಾಕ್ರಿ, ಸಣ್ಣ ಸಣ್ಣಗನೇ ಬೆಳಿಬೇಕು ನೋಡಿ. ಏನೋ ಹನಿ ಹನಿ ಕೂಡ್ಸಿದ್ರೆ ಹಳ್ಳ ಅಂತ, ತೆನಿ ತೆನಿ ಕೂಡ್ಸಿದ್ರೆ ರಾಶಿ ಅಂತ ಸ್ನೇಹಿತರೆ. ಹಂಗೆ ಎಲ್ಲದ್ರಾಗೂ ಹನಿ ಹನಿ ಕೂಡಿಸಿ ಹಳ್ಳ ಮಾಡ್ಬೇಕು ರೀ, ತೆನಿ ತೆನಿ ಕೂಡಿಸಿ ರಾಶಿ ಮಾಡಬೇಕು. ಹಿಂದೆ ಹಿರಿಯರು ಶಾಸ್ತ್ರ ಮಾಡ್ಯಾರ ಇವು, ನನಗೆ ಗೊತ್ತಿದ್ದು ನಾ ಹೇಳ್ತೀನಿ ರೀ. ಒಬ್ರು ಅಂತಿರ್ತಾರೆ ಸಿಸ್ಟರ್ ಕಮೆಂಟ್ ಹಾಕ್ತೀರಿ, ಅಕ್ಕ ನೀವು ಮಾತಾಡೋ ಮಾತು ಒಂದು ಸ್ವಲ್ಪ ಮೋಟಿವೇಶನ್ ಆಗುತ್ತೆ, ಎಲ್ಲ ಒಂಥರ ಇದು ನಮ್ಗೆ ಇಷ್ಟ ಆಗುತ್ತೆ ಅಂತೀರಿ. ಅದೇ ಒಂದು ಖುಷಿ ನೋಡಿ. ನನಗೇನು ಗೊತ್ತಿರ್ತೈತೆ ಅದನ್ನೇ ನಿಮ್ಗೂ ಶೇರ್ ಮಾಡ್ತೀನಿ, ನಿಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋದು ಅಷ್ಟೇ ನೋಡಿ. ಅದ್ರಾಗ 20 ರೂಪಾಯಿ, ಬಟ್ಟೆಗೆ ಒಂದು 20, ಮತ್ತು ರಾಟೆಗೆ ಒಂದು 20, ಎಲ್ಲತ್ರ 60 ರೂಪಾಯಿ ಆಗತ್ತೆ ರೀ. ನಮ್ಮ ದಿನಕ್ಕೆ ಏನೂ ಇವತ್ತು ಕೂಲಿ ಒಲ್ದ ಅಷ್ಟಾಗುತ್ತೆ ಸ್ನೇಹಿತರೆ. ಅದಕ್ಕೆ ಯಾವುದೇ ಒಂದು ಬಿಸ್ನೆಸ್ ಮಾಡಿ, ಬಿಸ್ನೆಸ್ ಕೂಡ ಇನ್ನೂ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊತ ಹೋಗ್ಬೇಕು ರೀ. ಡಲ್ ಮಾಡಂಗೆ ಆಗ್ಬಾರ್ದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಅನ್ಕೋತ ನೋಡಿ. ಮತ್ತು ಇವತ್ತು ಕೊರಿಯರ್, ಇವತ್ತಿನ ಕೊರಿಯರ್ ಆರ್ಡ್ರ್ ಯಾವ ಬಂದಿಲ್ಲ ಸ್ನೇಹಿತರೆ. ಇವತ್ತು ನಿನ್ನೆ ಮೂರು ಕೊರಿಯರ್ ಪ್ಯಾಕಿಂಗ್ ಮಾಡುವುದವು. ಮತ್ತು ಇವತ್ತು ನಿನ್ನೆ ಆನ್ಲೈನ್ ಕೊರಿಯರ್ ಶಾಪಿಂಗ್ ಆಗಿತ್ತು. ಇವತ್ತು ಊರಾಗ ಕೊರಿಯರ್ ಶಾಪಿಂಗ್ ಆಗೈತೆ ನೋಡಿ. ಇಲ್ಲಿ ನಮ್ಮ ಊರಾಗ ಹೋದಾರಿ, ಎರಡು ಹೆಸ್ರು ಇಡಕ್ಕೆ ಅಂಗಿ ಹೋದಾರ ಸ್ನೇಹಿತರೆ. ಎರಡು ಟಾಪ್ ಹೋಗ್ಯಾವು, ಎರಡು ಲೇಡೀಸ್ ಯೂಸ್ ಮಾಡೋ ಸಾಮಾನು ನಿಕ್ಕರ್ಗಳು ಹೋಗ್ಯಾವು. ಮತ್ತೇನು ಹೋಗ್ಯಾವ ಅಂದ್ರೆ ಎರಡು ಪತ್ಲ ಹೋಗ್ಯಾವ ರೀ. ಇಷ್ಟು ವ್ಯಾಪಾರ ಆಗೈತೆ ನೋಡಿ ಸ್ನೇಹಿತರೆ. ಇಷ್ಟು ವ್ಯಾಪಾರ ಒಳಗೆ ಎಷ್ಟು ಸಿಕ್ತಂತ ವಿಚಾರ ಮಾಡ್ತಿರ್ಬೇಕು ರೀ. ಯಾಕಂದ್ರೆ ನನಗೆ ಸಿಕ್ಕಿದ್ದು ಬಂದು ಅದ್ರಾಗ ಊರಂತ ಹಾಕಲ್ರಿ. ನಾವು ಕೊಟ್ಟಿದ್ದು ಇವಾಗ ಉದ್ರಿ ರೀ. ಲಾಭ ಅಂತ ಗೊತ್ತಾಗವಲ್ದು, ಲುಕ್ಸಾನ್ ಅಂತೂ ಗೊತ್ತಾಗವಲ್ದು. ಇಷ್ಟು ಫುಲ್ ಉದ್ರಿ ಹಚ್ಚಿ ಹಚ್ಚಿ ನೋಡಿ, ಯಾರೂ ರೊಕ್ಕ ಕೈಯಾಗ ಕೊಟ್ಟಿಲ್ಲ. ಮತ್ತು 400 ರೂಪಾಯಿ ಏನು ವ್ಯಾಪಾರ ಆಗಿತ್ತಲ್ಲ, ಕರೆನ್ಸಿ ಹಾಕ್ಸಿದ್ದೀನಿ ರೀ. 230 ರೂಪಾಯಿ ಕರೆನ್ಸಿ ಹಾಕ್ಸಿದೆ. ಅವ್ರದ್ದು 200 ಮತ್ತು ನಿಕ್ಕರ್ದು 200, 400 ರೂಪಾಯಿ ಕೊಟ್ಟಾರಿ. ಅದೊಂದು 400 ನನ್ನ ಕೈಯಾಗ ಬಂದೈತಿ. ಫೋನ್ಪೇದ ರೊಕ್ಕ ಕಟ್ಟಿಗೆ ಅದು 200 ಬಂದೈತೆ ಬಿಡ್ರಿ. ಇನ್ನು 30 ರೂಪಾಯಿ ಕೊಟ್ಟಿಲ್ಲ ರೀ. ಅದನ್ನು ಕೂಡ ನಾಳೆ ಕೊಡ್ತೀನಿ ಅಂತ ಹೇಳ್ಯಾರ ಸ್ನೇಹಿತರೆ. ಮತ್ತು ಏನು ನಿಮಗೆ ಹೇಳೋದು ಬಂದು ಏನಿತ್ತಂದ್ರೆ, ಇಷ್ಟೆಲ್ಲ ವ್ಯಾಪಾರ ಆಗೈತೆ ನೋಡಿ. ಇವತ್ತಿನ ವ್ಯಾಪಾರ ಚಲೋ ಆಗೈತಿ. ಊರಾಗೂ ಸಣ್ಣಗೆ ವ್ಯಾಪಾರ ಆಗೈತವ್ರಿ. ನಾನು ಏನೋ ಒಂದು ಮಾಡಬೇಕು, ಗುರಿ ಮುಟ್ಟಬೇಕು ಅಂದ್ರೆ, ಸಾಧನೆ ಮಾಡ್ಬೇಕಂದ್ರೆ ಗುರಿ ತಲುಪ್ಲೇಬೇಕು ನಾವು. ಈ ಗುರಿ ಹಿಡ್ದೀವಿ ಅಂದ್ರೆ ತಲುಪ್ಲೇಬೇಕಂದ್ರೆ ಕಲ್ಲು ಮುಳ್ಳು ಇರತ್ತವೆ ಸ್ನೇಹಿತರೆ. ಕಲ್ಲು ಮುಳ್ಳಿಗೆ ಅಂಜಿ ನಾವು ಹಿಂದಕ್ಕೆ ಸರಿದ್ವಿ ಅಂದ್ರೆ ಯಾವುದೂ ಜೀವನಕ್ಕೆ ಚಲೋ ಅನ್ಸಲ್ಲ ನೋಡಿ. ಈಗ ಹೊಂಟಿರ್ತೀವಿ ರೀ, ಯಾವುದೇ ಒಂದು ದಾರ್ಯಾಗ ಹೊಂಟಿರ್ತೀವಿ, ಅಲ್ಲಿ ಬರೋದು ಸಹಜ. ಕಲ್ಲು ಮುಳ್ಳು ಬರೋದು ಸಹಜ ರೀ. ಆ ಕಲ್ಲು ಮುಳ್ಳು ಅಂಜಿ ನಾವು ಹಿಂದಕ್ಕೆ ಸರಿಬಾರ್ದು ರೀ. ಹಂಗೆ ಮುಂದೆ ನುಗ್ತಾ ಇರ್ಬೇಕು ರೀ, ಮುಂದೆ ಹೋಗ್ತಾ ಇರಬೇಕು. ಅಂದಾಗ ನಮ್ಮ ಸಕ್ಸಸ್ ಜಯ ಅನ್ನೋದು ಸಿಗುತ್ತೆ ನೋಡಿ ಸ್ನೇಹಿತರೆ. ಹೀಗಾಗಿ ನನ್ಗೆ ಒಬ್ಬರು ಯಾಕೆ ಈ ಮಾತು ಹೇಳಿದ್ನಂದ್ರೆ, ಒಬ್ಬರು ನಮ್ದು ಯೂಟ್ಯೂಬ್ ಸಿಸ್ಟರ್ ಒಬ್ಬರು, ಅಕ್ಕ ನೀವು ಯೂಟ್ಯೂಬ್ ಮೇಂಟೈನ್ ಮಾಡ್ತೀರಿ, ಲೈವ್ ಬರ್ತೀರಿ, ಮತ್ತು ಪೋಸ್ಟ್ ಹಾಕ್ತೀರಿ, ಶಾರ್ಟ್ ಹಾಕ್ತೀರಿ, ಎಲ್ಲನೂ ಮಾಡ್ತೀರಿ ಅಕ್ಕ ಅಂತ ಅಂದ್ರಿ. ಅದಕ್ಕೆ ಅವರಿಗೋಸ್ಕರ ನೋಡಿ ಎಲ್ಲನೂ ಮಾಡಲೇಬೇಕು ರೀ. ಯಾಕಂದ್ರೆ ಇವತ್ತಿನ ಮಿತಿ ಹೆಂಗೈತಂದ್ರಿ, ಒಂದೇ ಮಾಡಿದ್ರೆ ಒಂದೇ ಥರ ಉಣ್ತೀವಿ ರೀ, ಎಲ್ಲ ಥರ ಮಾಡಿದ್ರೆ ಎಲ್ಲ ಥರ ಉಣ್ತೀವಿ ನೋಡಿ. ಆ ಥರ ನಮ್ಗೆ ಎಲ್ಲ ಮಾಡಲೇಬೇಕು ರೀ. ಎಲ್ಲ ಕೆಲಸನ ಅವಶ್ಯಕತೆನೇ ನೋಡಿ. ಯಾವ ಕೆಲಸ ಅವಶ್ಯಕತೆ, ಯಾವ ಕೆಲಸ ಬಿಟ್ಟರು ನನಗೆ ಅವಶ್ಯಕತೆ ಇಲ್ಲ ಹೇಳ್ರಿ. ಎಲ್ಲ ಮಕ್ಕಳದು ಮೇಂಟೈನ್, ಶಾಲಿ ಖರ್ಚು ಐತ್ರಿ, ಬಟ್ಟೆ ಅವ್ರಿಗೆ ಒಂದು ಶಾಲಿಗೆ ಹೋಗ್ತಾರಲ್ಲ ಎಲ್ಲ ರೀ. ಪ್ರತಿಯೊಂದು ಮಕ್ಳ ಖರ್ಚು ಅಂದ್ರೆ ಗೊತ್ತೇ ಇರ್ತೈತೆ ರೀ. ಎರಡು ಮಕ್ಳ ಖರ್ಚು ಎಷ್ಟೈತಿ ಈಗಿನ ಕಾಲಕ್ಕೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇರುತ್ತೆ, ನಾ ಹೇಳೋದೇನು ಬೇಡ. ಅಷ್ಟೆಲ್ಲ ಖರ್ಚು ತೆಗಿಬೇಕು ರೀ. ಅದಕ್ಕೆ ನಾ ಏನು ಮಾಡ್ಲಪ್ಪ, ಏನು ಬಿಡಲಿ ಅಂತ ಬಿಸ್ನೆಸ್ ಬಗ್ಗೆನೇ ವಿಚಾರ ಮಾಡ್ತಿರ್ತೀನಿ. ನೀವು ಕೂಡ ಯಾರಾದರೂ ಬಿಸ್ನೆಸ್ ಮಾಡಬೇಕು.
ಮುಂದಕ್ಕೆ ಹೋಗ್ಬೇಕು, ನಾವು ಒಂದು ಸಂಪಾದನೆ ಮಾಡ್ಬೇಕು ಅನ್ನೋರಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನಗೆ ಅಂಥವ್ರು ಅಂದ್ರೆ ಭಾಳ ಇಷ್ಟ ಆತು ನೋಡಿ. ಯಾಕಂದ್ರೆ ಏನೋ ಒಂದು ಜೀವನದಾಗ ಹಿಂಗೆ ಹುಟ್ಟಿ ಹಿಂಗೆ ಬಂದು ಹಿಂಗೆ ಹೋಗ್ಬಾರ್ದು ಸ್ನೇಹಿತರೆ. ಯಾವುದೇ ಒಂದು ಗುರಿ ಇಟ್ಕೊಂಡು ಒಂದು ಗುರಿ ತಲುಪಿ ಒಂದು ನಾಲ್ಕು ಮಂದಿ ಬಾಯಾಗ ಬಂದ್ವಿ ಅಂದ್ರೆ ಅವಾಗ ನಾವು ಹುಟ್ಟಿದ ಸ್ವಾರ್ಥ ಆಗುತ್ತೆ ಅನ್ನೋದು ನನ್ನ ಆಸೆ ನೋಡಿ. ಅದೆಲ್ಲ ನಿಮ್ಮ ಸಪೋರ್ಟ್ನಿಂದ ಆಗ್ಬೇಕು ರೀ. ಯಾಕಂದ್ರೆ ನಾ ಏನೋ ಯೂಟ್ಯೂಬ್ ಚಾನಲ್ ಮಾಡೀನಿ ರೀ. ಯೂಟ್ಯೂಬ್ ಚಾನಲ್ ಅಂತಲೇ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ ಒಂದು ಹೋಗಿ ಒಂದು ಗುರಿಗೆ ಹಚ್ಬೇಕಂತ ವಿಚಾರ ಮಾಡಾಕತ್ತೀನಿ ನೋಡಿ ನಾನು. ಯಾಕದು ವಿಚಾರ ಮಾಡ್ತೀನಿ ಅಂದ್ರೆ, ಇವಾಗ ನೋಡಿ ಎಲ್ಲ ಹಳ್ಳಿ ಒಳಗಿದ್ದು ಯೂಟ್ಯೂಬ್ ಮಾಡೋದು ಕಷ್ಟ ಇದೆ. ಅದು ನಂದು ಯೂಟ್ಯೂಬ್ ಜರ್ನಿ ಹೇಳ್ರಿ ಅಕ್ಕ ಅಂತ ಕಮೆಂಟ್ ಭಾಳ, ನಿಮ್ಮ ಕಮೆಂಟ್ ಓದಿ ಭಾಳ ಖುಷಿ ಆಗುತ್ತೆ ನೋಡಿ ನನಗೆ. ಯಾಕಂದ್ರೆ ಎಷ್ಟು ಚಂದ ಚಂದ ಕಮೆಂಟ್ ಹಾಕ್ತೀರಿ. ಇಷ್ಟು ದಿನ ಆದರೂ ನಾವು 9 ತಿಂಗಳಾಯ್ತು ಯೂಟ್ಯೂಬ್ ಚಾಲು ಮಾಡಿ. ಯೂಟ್ಯೂಬ್ ಚಾಲು ಮಾಡಿ 9 ತಿಂಗಳು ಜರ್ನಿ ಹೆಂಗಿತ್ತು ಹೆಂಗಿಲ್ಲ, ಮತ್ತೊಬ್ಬರು ಕೆಟ್ಟ ಕಮೆಂಟ್ಗಳಿಗೆ ಹೆದರಿ ಯೂಟ್ಯೂಬ್ ಬಂದ್ ಮಾಡಿರಂತ, ಅದಕ್ಕೂ ಕೂಡ ಸೊಲ್ಯೂಷನ್ ಕೊಡ್ತೀನಿ ನಾನು. ಮತ್ತು ಇವಾಗ ನೋಡಿ ಕೆಟ್ಟ ಕಮೆಂಟ್ಗಳು ಹೆಂಗಂದ್ರೆ ನಮಗೆ ಅವು ಮುಳ್ಳು ಕಲ್ಲು ಇದ್ದಂಗೆ ರೀ. ಅವು ಮುಳ್ಳು ಕಲ್ಲು ಅವೆಲ್ಲ ಮುಂದಕ್ಕೆ ತುಳ್ಕೊತ ಹೋಗ್ಬೇಕು ರೀ ನಾವು. ಮುಳ್ಳು ಕಲ್ಲು ತುಳಿಲಾರ ಮುಂದಕ್ಕೆ ಹೋದ್ವಿ ಅಂದ್ರೆ ಅವು ಕೆಟ್ಟ ಕಮೆಂಟು ಮತ್ತು ನಮಗೆ ಮುಳ್ಳು ಕಲ್ಲು ಹೆಂಗೆ ನಮಗೆ ಅಂಜು ಸರ್ತೋಡ ಅಂತೇಳಿ ಇದಾತವು. ಹಂಗೆ ಕೆಟ್ಟ ಕಮೆಂಟು ಅವ್ರಿಗೆ ಅಂಜಿದಂಗೆ ಆಗತ್ತೆ ರೀ. ಆ ಥರ ಯಾರೂ ಮಾಡಬೇಡಿ, ಮಾಡೋರಿದ್ರೆ ಮಾಡಿ, ಯಾರಪ್ಪ ಮನೆ ಸ್ವಂತ ಅಲ್ಲ. ನಮ್ಮ ಫೋನು ನಮ್ಮ ಫೋನು, ನಮ್ಮ ಕರೆನ್ಸಿ, ನಮ್ಮ ನೆಟ್ಟು, ನಮ್ಮ ಟೈಮ್ ಪಾಸು, ನಮ್ಮ ಇಂಟ್ರೆಸ್ಟ್ ರೀ. ಯಾವುದೇ ಕೆಲಸ ಮಾಡ್ಬೇಕು ಮೇನ್ ಇಂಟ್ರೆಸ್ಟ್ ಬೇಕು ಸ್ನೇಹಿತರೆ. ನಾವು ಇವಾಗ ಏನೋ ಕೆಲಸ ಯೂಟ್ಯೂಬ್ನೇ ಮಾಡ್ತೀನಿ ಅಂದ್ರೆ ಅದ್ರಾಗ ಇಂಟ್ರೆಸ್ಟ್ ಇರ್ಬೇಕು ನನಗೆ. ಹಂಗಂದ್ರೆ ಅದ್ರಾಗ ಸಕ್ಸಸ್ ಆಗಕ್ಕೆ ನಮ್ಗೆ ಜಯ ಸಿಗುತ್ತೆ ರೀ. ಇವಾಗ ನೋಡಿ ಟೈಮ್ 11 ಗಂಟೆ ಆಗಿ ಬಂದು ನಾನು ಮಾಡಲೇಬೇಕು ಅನ್ನೋದು ವಿಡಿಯೋ ಮಾಡಲೇಬೇಕನ್ನೋ ಛಲ ಐತ್ರಿ, ಮಾಡಾಕತ್ತೀನಿ. ನಾನೇನೋ ಅಂತಿರ್ತಾರೆ, ಆ ಥರ ಇರ್ತಿ ಈ ಥರ ಇರ್ತಿ, ಸೀರೆ ಉಟ್ಕೊ ಮಾಡು, ಹಂಗೆ ಮಾಡು ಹಿಂಗೆ ಮಾಡು, ಅವ್ನು 108 ಮಂದಿ 108 ಮಾತಾಡ್ತಾರೆ. ನಾನು ಹೆಂಗಿರ್ತೀನಿ ರಿಯಲಾಗಿ ವಿಡಿಯೋ ಮಾಡೋಕೆ ನನಗೆ ಇಷ್ಟ ಆಗುತ್ತೆ, ನಾನು ಹೀಗೆ ವಿಡಿಯೋ ಮಾಡ್ತೀನಿ ರೀ. ನೀವು ಹೀಗೆ ಸಪೋರ್ಟ್ ಮಾಡ್ತೀರ ನನಗೆ ಗೊತ್ತು. ನನ್ನ 2000 ಯೂಟ್ಯೂಬ್ ಫ್ಯಾಮ್ಲಿಗೂ ಗೊತ್ತು. ಯಾಕಂದರೆ 2000K ಮ್ಯಾಗ ಆಗೈತೆ ನನ್ನ ಸಬ್ಸ್ಕ್ರೈಬರು, ಅವರಿಗೆಲ್ಲ ಗೊತ್ತು. ಎಲ್ಲರೂ ಇಷ್ಟಪಡ್ತೀರಿ, ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತೀರಿ, ಅದೇ ಒಂದು ಖುಷಿ ನೋಡಿ. ಆದ್ರೆ ನಾವು ಯಾವ ಥರ ಇರ್ತೀವಿ ಆ ಥರ ನಮ್ಮ ಕೆಟ್ಟ ಕಮೆಂಟ್ ಬರಲ್ಲ ನೋಡಿ. ನಾವು ಒಳ್ಳೆ ಪಾಸಿಟಿವ್ ಆಗಿ ವಿಡಿಯೋ ಮಾಡಿದ್ವಿ ಅಂದ್ರೆ, ಯಾರಿಗೆ ನೆಗೆಟಿವ್ ಆಗಿ ವಿಡಿಯೋ ಮಾಡಿ ನಮ್ಗೆ ಅಲ್ಲೇ ಕಮೆಂಟ್ ಬರ್ತಾವೆ. ನಾವು ಪಾಸಿಟಿವ್ ಆಗಿ ನಾವು ಏನು ಇರ್ತೀವಿ ನಮ್ಮ ಲೈಫ್ ಸ್ಟೈಲಾಗಿ ತೋರಿಸ್ಬಿಟ್ವಿ ಅಂದ್ರೆ ಅಲ್ಲಿ ನಮಗೆ ಕೆಟ್ಟ ಕಮೆಂಟ್ ಹಾಕೋಕೆ ಅವಶ್ಯಕತೆ ಅವಕಾಶ ನಾವು ಕೊಟ್ಟಂಗೆ ಆಗಲ್ಲ ನೋಡಿ. ಯಾಕಂದ್ರೆ ನಾವು ಏನು ರಿಯಲ್ ಲೈಫ್ ತೋರಿಸ್ಬೇಕು ರೀ. ಇಲ್ಲಿರೋದೊಂದು ಯೂಟ್ಯೂಬ್ನಾಗ ತೋರ್ಸೋದೊಂದು ಮಾಡಿದ್ವಿ ಅಂದ್ರೆ ಯಾರೂ ನಂಬಲ್ಲ, ಅಲ್ಲಿ ಕೆಟ್ಟ ಕಮೆಂಟ್ ಬಂದೇ ಬರ್ತಾವೆ. ನಾವು ಇಲ್ಲಿ ಇರೋದು ಹೆಂಗೆ ಇರ್ತೀವಿ ಅಲ್ಲಿ ನಾವು ತೋರ್ಸಿದ್ವಿ ಅಂದ್ರೆ ಯಾರೂ ಕೆಟ್ಟ ಕಮೆಂಟ್ ಬರಲ್ಲ ಅನ್ನೋದು ನನ್ನ ಉದ್ದೇಶ ನೋಡಿ. ಬನ್ನಿ ಸ್ನೇಹಿತರೆ, ಮಾತಾಡ್ತಿದ್ರೆ ಹಂಗೆ ಮಾತಾಡ್ತಿರ್ತೀನಿ ರೀ. ನನ್ನ ನಿದ್ದೆ ಬರಾಕತ್ರಿ, ಮತ್ತು ಹಂಗಾದರೂ ತಪ್ಸಲ್ರಿ.
ಇಳಕಲ್ ಸೀರೆದು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಖಂಡಿತ ಮಾಡೇ ಮಾಡ್ತೀನಿ. ಬನ್ನಿ, ಯಾವ್ಯಾವ ಪತ್ಲ ಇನ್ನೂ ವಿಡಿಯೋ ಮಾಡಿ ನಿಮ್ಗೆ ತೋರಿಸಿಲ್ಲ, ಅವು ಕಲೆಕ್ಷನ್ ತೋರಿಸ್ತೀನಿ, ನೋಡ್ಕೋರಿ. ಪ್ಯಾಕಿಂಗ್ ಮಾಡೋದಾಗುತ್ತೆ ಇಲ್ಲ ನೋಡ್ತೀನಿ, ಆತಂದ್ರೆ ಅದನ್ನು ಲಾಸ್ಟ್ ನಿಮ್ಗೆ ಶೇರ್ ಮಾಡಿರ್ತೀನಿ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ ಬನ್ನಿ ಯಾವ್ಯಾವ ಕಲೆಕ್ಷನ್ ಅದಾವ ನಿಮಗೆ. ನೋಡಿ ಸ್ನೇಹಿತರೆ, ರೇಷ್ಮೆ ಸೆರಗಿನ ಸೀರೆ ಯಾಕೆ ತೆಗೆದು ಅಕ್ಕ ವಿಡಿಯೋ ಮಾಡಾಕತ್ತ ಅಂತ ಅಂತಿರ್ಬೇಕ್ರಿ. ಇದು ಬಂದು ಒಬ್ಬ ಸಿಸ್ಟರು ಕಮೆಂಟ್ ಹಾಕಿದ್ರಿ, ಅಕ್ಕ ರೇಷ್ಮೆ ಸೆರಗಿನ ಸೀರೆ ತೋರಿಸ್ರಿ ಅಂತ. ಇದು ರೇಷ್ಮೆ ಸೆರಗ್ ರೀ, 7 ಮೀಟ್ರ್ ಬರ್ತೈತೆ ನೋಡಿ. ಇದು ಎರಡೇ ಅದಾವ ರೀ ಪೀಸ್ ನನ್ನ ತಾಕ. 7 ಮೀಟರ್ಸ್ ಪ್ರೆಸಿಲ್ನಲ್ ಅಂತ ಐತೆ ನೋಡಿ. ರೇಷ್ಮೆ ಸೆರಗ್ ರೀ, ಸೆರಗ್ ಅಟ್ಟೆ ರೇಷ್ಮೆ ರೀ. ಒಳಗೆ ಇದು ನೋಡಿ, ಇದು ಬಂದು 1200 ರೂಪಾಯಿ ರೇಟ್ ನೋಡಿ. ರೇಟ್ 1200 ರೀ. ಯಾರಿಗಾದ್ರೂ ಬೇಕಾದ್ರೆ ಹೇಳಿ. ಆಲ್ ಇಂಡಿಯನ್ ಕೋರಿಯರ್ ಪ್ರಿ ಶಿಪ್ಪಿಂಗ್ ನೋಡಿ ಸ್ನೇಹಿತರೆ. ನೋಡಿ, ಈ ಥರ ಇದೆ ನೋಡಿ ಬುಟ್ಟೆ. ತೋರಿಸಿದೇನ್ರಿ ನಿಮ್ಗೆ ರೇಷ್ಮೆ ಸೆರಗ್ ನೋಡಿ ಸ್ನೇಹಿತರೆ. ಇಲ್ಲಿ ಈಗ ರೀ ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ರೀ ರೇಷ್ಮೆ ಸೆರಗ್ ಹೌದೋ ಅಲ್ಲ ಅಂಥೇಳಿ. ನೋಡಿ, ಇಲ್ಲೊಂದು ಸ್ಟೆಪ್ಪು, ಈ ಸ್ಟೆಪ್ ಇದು ಇರುತ್ತೆ ನೋಡಿ, ಈ ಥರ ಇರುತ್ತೆ ನೋಡಿ ರೇಷ್ಮೆ ಸೆರಗು ನೋಡಿ. ಆಲ್ ಇಂಡಿಯನ್ ಕೋರಿಯರ್ ಪ್ರೀ ಶಿಪ್ಪಿಂಗ್ ನೋಡಿ. ಇದು ಎರಡು ಸೀರೆ ಅದಾವ ರೀ. ಇವು ಬೇಕಾದ್ರೆ ಹೇಳಿ, ಸ್ಕ್ರೀನ್ಶಾಟ್ ಹೊಡೆದು ಜಲ್ದಿ ಕಳಿಸಿ. ಯಾವಾಗ ಬೇಕು ನಾನು ನಿಮ್ಗೆ ಫ್ರೀ ಶಿಪ್ಪಿಂಗು ಆಲ್ ಇಂಡಿಯನ್ ಕೋರಿಯರ್ ಕಳಿಸ್ತೀನಿ ನೋಡಿ. ರೇಷ್ಮೆ ಸೆರಗ್ ರೀ. ನೋಡಿ ಸ್ನೇಹಿತರೆ, ಈ ಥರ ಇದೆ ನೋಡಿ. ಬೇಕಾದ್ರೆ ತಗೊಳ್ಳಿ, ಸ್ಕ್ರೀನ್ಶಾಟ್ ಹೊಡೆದು. ಸೀರೆ ಚಂದ ಇದೆ ನೋಡಿ. ರೇಷ್ಮೆ ಸೆರಗು, ಆಲ್ ಇಂಡಿಯನ್ ಕೋರಿಯರು ಫ್ರೀ ಶಿಪ್ಪಿಂಗು. ರೇಟ್ ಬಂದು 1200 ರೂಪಾಯಿ ನೋಡಿ. ಟೋಟಲ್ ಸೀರೆ ಹಿಂಗೆ ಐತೆ ನೋಡಿ ಸ್ನೇಹಿತರೆ. ಯಾರಿಗಾರು ಬೇಕಾರೆ ತಕ್ಷಣ ಸ್ಕ್ರೀನ್ಶಾಟ್ ಹೊಡೆದಾಕಿ. ನೋಡಿ ಸ್ನೇಹಿತರೆ, ಇದೊಂದಿದೆ ನೋಡಿ, ಇದೊಂದಿದೆ. ಮತ್ತು ನಿಮಗೆ 16 ಮೊಳ ಬೇಕಂದ್ರೆ 16 ಮೊಳ ಅದಾವ ರೀ. ಮುದುಕಿಯರು ಹುಡ್ಕೋತಾರಲ್ಲ, ಶರ ರೇಷ್ಮೆ ರೀ, ಹೊಟ್ಟೆ ನೂಲು ಬರುತ್ತೆ ನೋಡಿ. ಇದು ಹೊಟ್ಟೆ ನೂಲು ರೀ, ಶರ ರೇಷ್ಮೆ. ತೋರ್ಸಿನ್ರಿ ಆಗಳ ಸೀರೆ ಬಿಚ್ಚು. ಯಾರಿಗಾದ್ರೂ ಬೇಕಾದ್ರೆ ತಕ್ಷಣ ಸ್ಕ್ರೀನ್ಶಾಟ್ ಹೊಡೆದು ಹಾಕಿ. ರೇಷ್ಮೆ ಸೀರೆ ತೋರ್ಸಕ್ಕ ಅಂತ ಕಮೆಂಟ್ ಹಾಕಿದ್ರಿ. ಹಿಂಗಾಗಿ ನನ್ನ ತಾಕ ಎಷ್ಟು, ನಿಮ್ಮ ತಾಕ ಎಷ್ಟದ ಅಷ್ಟೇ ತೋರಿಸ್ರಿ ಅಕ್ಕ, ಅದ್ರಾಗ ಇಷ್ಟ ಆದ್ರೆ ನಾವು ತೊಗೋತೀವಿ ಅಂತಂದರು. ಹಂಗಂದ್ರೆ ಅಕ್ಕ ಮತ್ತು ನಾವು ಸೈಡ್ ಹಚ್ಬೇಕಕ್ಕ, ಸೈಡ್ ಹಚ್ಚಕ್ಕೂ ಬೇಕು, ದೊಡ್ಡ ಸೀರೆ ತೋರ್ಸಕ್ಕ ಅಂತಂದರು. ಅದಕ್ಕೆ 7 ಮೀಟ್ರ್ ಅದಾವ ನೋಡಿ, ದೊಡ್ಡವು ಅದಾವು. ಸೈಡ್ ಹಚ್ತೀವಲ್ಲ ರೀ, ರೇಷ್ಮೆ ಸೀರೆ ಸಣ್ಣ ಬರ್ತಾವೆ, ಸೈಡ್ ಹಚ್ಚೋಕ್ಕಾಗಲ್ಲ. ಇವು ಸೈಡ್ ಹಚ್ಬೋದು ರೀ, ಎಲ್ಲ ಉಡ್ಬೋದು ನೋಡಿ. ಬಿಳೆ ಬ್ಲೌಸ್ ಹಾಕೊಂಡು ಮಸ್ತ್ ಕಾಣ್ತಾವ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಇವಕ್ಕೂರೊಳಗೂ ತೋರಿಸ್ಬಿಡ್ತೀವಿ ಸ್ನೇಹಿತರೆ, ಇವಕ್ಕೂರೊಳಗೂ ತೋರಿಸ್ಬಿಡ್ತೀವಿ ನೋಡಿ. ಶ್ರೀ ಬಾಲಾಜಿ ಸಾರಿ ಸೆಂಟರ್ ಇಳಕಲ್. ಇವು ಫ್ಯಾನ್ಸಿ ಸೀರೆ ನೋಡಿ, ಫ್ಯಾನ್ಸಿ.
ಇದು ರೇಷ್ಮೆ ಪದರ ಅಂತ ಐತಿ ನೋಡಿ. 8 ವಾರಿ ಅಂದ್ರೆ 16 ಮೊಳ ರೀ. ರೇಷ್ಮೆ ಪದರು, ರೇಷ್ಮೆ ಅಂದ್ರೆ ರೇಷ್ಮೆ ಪದರು ಅಂದ್ರೆ ಸೆರಗು ಅಷ್ಟೇ ರೇಷ್ಮೆ ರೀ. ಈ ಥರ ಬರ್ತದೆ ನೋಡಿ ಸೀರೆ. ನಿಮ್ಗೆ ಯಾರಿಗಾದ್ರೂ ಆಯಾರಿ ಮಾಡಕ್ಕೆ ಎದಕ್ಕಾರ ಬೇಕಾದ್ರೆ ಹೇಳಿ ಸ್ನೇಹಿತರೆ. ಇದು ರೇಟ್ ಬಂದು ಫ್ರೀ ಶಿಪ್ಪಿಂಗು 1000 ರೂಪಾಯಿ ನೋಡಿ. ಇದ್ರದ್ದು 16 ಮೊಳ, ಅದು 7 ಮೀಟ್ರ್ ನೋಡಿ. ಇದು ಬಂದು ಫ್ಯಾನ್ಸಿ ನೋಡಿ, ರೇಷ್ಮೆ ಅಲ್ರಿ, ಫ್ಯಾನ್ಸಿ ರೀ. ಇದು ರೇಟ್ ಬಂದು ನಿಮ್ಗೆ ಯಾರ್ಯಾರು ಆಯಾರಿ ಮಾಡಕ್ಕೆ ಬೇಕಾದ್ರೆ 800 ರೂಪಾಯಿ ನೋಡಿ. ಫ್ಯಾನ್ಸಿ ಸೀರೆ ನೋಡಿ ಇವು. ಫ್ರೀ ಶಿಪ್ಪಿಂಗ್ ರೀ, 800 ರೂಪಾಯಿ ನೋಡಿ ಇದು. ಇದು ಫ್ಯಾನ್ಸಿ ಸೀರೆ, ಫ್ಯಾನ್ಸಿ ಸೆರಗು ಅಂತ ಬರ್ತಾವೆ ನೋಡಿ, ಫ್ಯಾನ್ಸಿ ಸೆರಗು ರೀ, ಫ್ಯಾನ್ಸಿ ಸೀರೆ. ಇದು ಬಂದು 800 ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಅದು 1000 ರೂಪಾಯಿ. ರೇಷ್ಮೆ ಸೆರಗಟ್ಟೆ ರೇಷ್ಮೆ ಐತ್ರಿ, ಹೊಟ್ಟೆ ನೂಲು ಇರುತ್ತೆ ನೋಡಿ ಸ್ನೇಹಿತರೆ. ಇವು ಮೂರು ಇದ್ದು ಇವು ಮೂರು ತೋರ್ಸೀನಿ. ನಿಮ್ಮ ಒಬ್ಬ ಸಿಸ್ಟರ್ ಕಮೆಂಟು ಟಾಪ್ ತೋರಿಸಿ ಸಿಸ್ಟರ್, ಅಂಬ್ರೆಲಾ ಟಾಪ್ ಅಂದಿರಿ, ಅದನ್ನೂ ತೋರಿಸ್ತೀನಿ ರೀ ನಾಳೆ ವಿಡಿಯೋದಾಗ. ನಿಮಗೆ ಏನಾದರೂ ಟಾವೆಲ್ ಬೇಕಾದ್ರೆ ಆಯಾರಿ ಮಾಡೋಕ್ಕಾದ್ರೂ ಆದರೂ ಆತು, ಒರ್ಸ್ಕೊಳಕ್ಕಾದ್ರೂ ಆತು ಸ್ನೇಹಿತರೆ. ಟಾವೆಲ್ ಬೇಕಾದ್ರೆ ಇವು ಬಂದು 150 ರೂಪಾಯಿ ರೀ, ಫ್ರೀ ಶಿಪ್ಪಿಂಗ್ ನೋಡಿ. ಟಾವೆಲ್ ನೋಡಿ, ಇವು ಬಂದು 150 ರೂಪಾಯಿ ಫ್ರೀ ಶಿಪ್ಪಿಂಗ್ ರೀ. ಮಾಡೋಕ್ಕೂ ಆಗಿರ್ಬೋದು ರೀ. ಮೂರು ಅದ ನೋಡಿ. ಇದ್ರಾಗ ಒಂದು ಡಜನ್ ತಂದಿದ್ದೆ, ಇಲ್ಲೇ ಹೋಗ್ಯಾವ್ರಿ. ಇನ್ನೂ ಮೂರಿದ್ದು ತೋರಿಸಿದ್ರಿ ನಾನೇ ಇರಲಿ ಅಂತ. ಇನ್ನೊಂದು ಥರ ಟಾವೆಲ್ ಅದ ಬರ್ರಿ, ಅವು ತೋರಿಸ್ತೀನಿ. 120 ರೀ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಅವು ಮನೆಗೆ ಯೂಸ್ ಮಾಡಿ ನೋಡಿ, ಟಾವೆಲು ಚಲೋ ಇರ್ತಾವೆ ರೀ. ನೋಡಿ ಸ್ನೇಹಿತರೆ, ಈ ಥರನೂ ಟಾವೆಲ್ಗಳು ಅದಾವ ಅಂತ ಹೇಳಿದ್ನಲ್ಲ ನಿಮ್ಗೆ. ಇವು ಅದಾವ ನೋಡಿ, 120 ರೂಪಾಯಿ ಫ್ರೀ ಶಿಪ್ಪಿಂಗು, ಆಲ್ ಇಂಡಿಯನ್ ಕೊರಿಯರು. ಮತ್ತು ಈ ಥರ ಪತ್ಲುಗಳು ಅದಾವ ರೀ. ಇದು ಬಂದು 400 ರೂಪಾಯಿ, ಆಲ್ ಇಂಡಿಯನ್ ಕೊರಿಯರು, ಫ್ರೀ ಶಿಪ್ಪಿಂಗ್ ನೋಡಿ. ಇದು ಪತ್ಲ ಬಂದನು ಚಂದ ಅದಾವ ರೀ. ಅದೇ ಕಾರ ಲಂಗ ಏನ ಅದೇ ಕಲರ್ ಹಾಕೋಬೇಕು ನೋಡಿ, ಸ್ವಲ್ಪ ಬಟ್ಟೆ ತೆಳು ಆಗ್ತಾವು. ಮತ್ತೀಗ ಮೈಯಾಗ ಒಜ್ಜಿ ಒಟ್ಟು ಯಾರು ಒಜ್ಜಿ ಪತ್ಲ ಉಟ್ಕೊಳ್ಳಿ, ಇದೇ ಥರ ಸ್ಮೂತಾಗಿರುತ್ತೆ ಬಟ್ಟೆ. ಸ್ಮೂತ್ ಇರಬೇಕು, ಹಗುರ ಇರ್ಬೇಕಂತಾರೆ. ಆ ಥರ ಉಡೋರಿಗೆ ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಒಜ್ಜಿ ಉಡೋರಿಗೆ ಅಲ್ಲಿ ನೋಡಿ, ಎಲ್ಲಿಗಾರ ಹೋದ್ರೆ ಬಂದ್ರೆ ಮಿಂಚದ ನೋಡಿ ಸ್ನೇಹಿತರೆ. ಮತ್ತು ನಿಮಗೆ ಮಾಡೋರಿಗೆ ಪ್ಯಾಂಟು, ಶರ್ಟು, ಟಾವೆಲು, ಟಪಿಗು ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಅದ್ರ ಬಗ್ಗೆ ವಿಡಿಯೋ ಮಾಡಿರ್ತೀನಿ. ಅದು ಕೂಡ ಫ್ರೀ ಶಿಪ್ಪಿಂಗು, ಆಲ್ ಇಂಡಿಯನ್ ಕೊರಿಯರ್ ಇರುತ್ತೆ ರೀ. ಮತ್ತು ನಿಮಗೆ ರೇಟನ್ನು ನೋಡಿ ಹಾಕಿರ್ತೀನಿ ರೀ. ಮತ್ತು ನಿಮ್ಗೆ ಯಾವ್ದಾರ ಬ್ಲೌಸ್ ಬೇಕಾದ್ರೆ ಇವು ನೋಡಿ, ಟಿಪ್ ಟಾಪ್ 50 ರೂಪಾಯಿ ಬೀಳ್ತಾವಲ್ಲ ರೀ. ನೀವು 10 ಪೀಸಿ ಮ್ಯಾಗ 10 ಪೀಸಿ ಮ್ಯಾಗ ತೊಗೊಂಡ್ರಂದ್ರೆ ಆ 40 ರೂಪಾಯಿ ಹಾಕಿ ಕೊಡ್ತೀನಿ ನೋಡಿ ಸ್ನೇಹಿತರೆ. 10 ಜಂಪರ್ ತೊಗೋಬೇಕ್ರೆ 40 ರೂಪಾಯಿ ಹಾಕ್ತೀನಿ. ಮತ್ತು 10 ಒಳಗೆ ತೊಗೊಂಡ್ರಂದ್ರೆ 50 ರೂಪಾಯಿ ಹಾಕ್ತೀನಿ ರೀ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಬನ್ನಿ ಸ್ನೇಹಿತರೆ. ನೋಡಿ, ಕಟ್ಟ ಅವು ಕಟ್ಟ ತೊಂದ್ರೆ ಅವು 40 ರೂಪಾಯಿ ಹಾಕ್ತೀನಿ ರೀ. ಗೋಲ್ಡನ್ ಕಲರ್ದು ಕಾಟನು ಎಲ್ಲ ಅದಾವು. ಜಂಪರ್ ಬಗ್ಗೆ ತೋರ್ಸಂದ್ರೆ ಜಂಪರ ವಿಡಿಯೋ ಮಾಡ್ಬೇಕು, ಮಾಡ್ತೀನಿ ಸ್ನೇಹಿತರೆ. ಮತ್ತು ಒಡ್ನಿ ಬೇಕಾದ್ರೆ ಏನೋ ಬೇಕಾಗಲಿ ನಿಮಗೆ ಕೇಳಿ ಸ್ನೇಹಿತರೆ, ನನಗೆ ಅಂತ ಹಾಕಿದ್ದಿದ್ದು ವಿಡಿಯೋ ಮಾಡಿರ್ತೀನಿ. ನಿಮಗೂ ಕೂಡ ಇಷ್ಟ ಆದ್ರೆ ತೊಗೊಳ್ಳಿ, ಇಲ್ಲಿಕಂದ್ರೆ ಇಲ್ಲಿ ರೆಡ್ಮಿಂಟ್ ಮಾತ್ರ ಭಾಳ ತರಲ್ಲ ಸ್ನೇಹಿತರೆ. ಯಾಕಂದ್ರೆ ಆನ್ಲೈನ್ ಇದು ಮೀಶೋ ಒಳಗೆ ಆರ್ಡ್ರ್ ಮಾಡಿ ತೊಗೋತಾರೆ ರೆಡ್ಮಿಂಟು, ಹಿಂಗಾಗಿ ತರಲ್ಲ ನೋಡಿ. ಶ್ರಾವಣಿ ನೋಡಿ ಸ್ನೇಹಿತರೆ, ಕುಂತಲ್ಲಿ ಹೆಂಗೆ ನಿದ್ದೆ ಹೊಡಿತಾವೆ ನೋಡಿ ಅಲ್ಲಿ.
ಶ್ರಾವಣ್ ಕುಮಾರ್ ಮುಕ್ಕೊಂದನ ಶ್ರಾವಣಿ ನೋಡಿ ಟೈಮು ಭಾಳ ಆಗೈತೆ ಸ್ನೇಹಿತರೆ. ಬನ್ನಿ, ಇಷ್ಟು ಎತ್ತಿಟ್ಟಕ್ಕಿ ಆಸೆ ಅವ್ರಿಗೆ ಹಾಸಿಗೆ ಹಚ್ಕೊಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ಪ್ಯಾಕಿಂಗ್ ಮಾಡಬೇಕು, ಬನ್ನಿ.